ಸ್ನೇಹಿತರೆ ನಮಸ್ಕಾರ. ಇವಾಗ ಬೆಳಗ್ಗೆ ಮೂರು ಗಂಟೆ ಆಗಿದೆ. ಈಗ ಈ ಬೆಂಡೆಕಾಯಿ ಮಾರಲೇನಿದೆ, ನಾವೀಗ ಯಾದಗಿರಿಗೆ ಹೋಗ್ಬೇಕು. ದೇವರಾಜ್ ಕೂಡ ಈಗ ಎದ್ದಿದ್ದಾನೆ. ಆ, ಬೇಡ ಅಂತ ಹೇಳಿದ್ರು ಕೂಡ ಅವ್ನು ಬರಕತ್ತಿದ್ದಾನೆ. ಏನದ ಬರಲಿ. ಇಲ್ಲಿ ನೋಡಿ, ಇಲ್ಲಿ ಬರಕತ್ತಿದ್ದಾನೆ ನೋಡು.
ಇದೇ ನೋಡಿ ಗುಡು ಗುಡು. ಆಯ್ತು, ಫೋನ್ ಹಚ್ಚಿದ್ಲನಪ್ಪ, ಚಾಲ್ ಮಾಡಕ್ ಕುಂತಿದಾರ.
ರಾತ್ರಿಗೆಲ್ಲ ಮಳೆ ಬಿದ್ದದ, ಅದಕ್ಕೆ ಗಾಡಿನೂ ತೊಯ್ದು ಬಿಟ್ಟದ, ಪೂರ್ತಿ ತ್ಯಾವಾಗ್ಬಿಟ್ಟ ಗಾಡಿ. ಸೆಲ್ಫ್ ಹೇಳ್ತದ ಇಲ್ಲ.
ಯಪ್ಪ ನೋಡಿ, ಅಪ್ಪ ಬೆಂಡೆಕಾಯಿ ತರಕ್ ಹೊಂಟಿದ್ದಾರೆ. ಇನ್ನ ಎರಡು ಕ್ಯಾನ್ ಇದೆ. ಸ್ನೇಹಿತರೆ, ನಾವಿವಾಗ ಯಾದಗಿರಿಗೆ ಹೊಂಟಿದ್ದೀವಿ. ನಾವಿವಾಗ ಯಾದಗಿರಿಯ ಒಂದು ಕಾಯಿಪಲ್ಯ ಮಾರ್ಕೆಟ್ಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಅವು ಚೀಲದಾಗಿದ್ವಲ್ಲ ಬೆಂಡೆಕಾಯಿ ಪೇಟೆಯಲ್ಲಿ ಹಾಕಿದ್ದಾರೆ.
ರಾತ್ರಿ ಮೂರುವರೆ ಆಗ್ತದೆ ಟೈಮ್. ಇವಾಗ ಟೈಮ್ ಐದು ಗಂಟೆ ಹತ್ತು ನಿಮಿಷ ಆಗಿದೆ. ಇವಾಗ ಆ, ನಾಲ್ಕೂವರೆ ಪೇಟೆ ಬೆಂಡೆಕಾಯಿ ಏನಿತ್ತು ಅದು ಮಾರಿದೆ. ಇವಾಗ ಏನಿದೆ, ದೇವರಾಜ ನೋಡಿ ಇಲ್ಲಿ ಒಳಗಡೆ ಆಟೋದಲ್ಲಿ ಮನ್ಕೊಂಡಿದ್ದಾನೆ. ಇವಾಗ ಏನಿದೆ, ಇವಾಗೆಲ್ಲ ಮಾಲ್ ಅದು ಹೋಗ್ಬಿಟ್ಟಿದೆ. ಇವಾಗ ಊರಿಗೆ ಹೋಗೋದಷ್ಟೇ. ಸ್ನೇಹಿತರೆ, ಈಗ ಮನೆಗೆ ಬಂದಿದ್ವಿ. ದೇವರಾಜ ಇಳಿದ್ಬಿಟ್ಟು ಹೋದ ಮನೆಗೆ ಈಗ.
ಇಲ್ಲಿ ಒಳಪ್ಪ ಕಿಲ್ಲಿದೆ. ಇಲ್ಲಿ ಇಬ್ಬರು ನಿದ್ದೆ.
ಫ್ರೀ ಅಂದ. ಬೆ
ಅದರ್ದು ಬಡ್ಡ ಬಿಡ್ತದೆ.
ಏ ಈಗ ಮಕ್ಕ ಬೇಡ,
ಎಲ್ಲ ಮಕ್ಕಳ ಬೆಕ್ಕಿನ ಜೊತೆ ಸ್ವಲ್ಪ ಆಟ.
ಏ ಮುಸಿಗೆತ್ತು.
ನಾವು ಬೆಳಗ್ಗೆನೆ ಈಗ ಹೊಲ್ದ ಕಡೆಗೆ ಬಂದಿದ್ದೀವಿ ಅಪ್ಪ ನಾನು. ಇದೇ ನೋಡಿ ಅವತ್ತು ಚೆಲ್ಲಿದ್ ನಾರು.
ಇವೆಲ್ಲ ನಾಟ ಹಾಕ್ಬೇಕು ಇವು ಗದ್ದೆಗಳಿಗೆಲ್ಲ. ನೀರೆಲ್ಲ ನಿಂತಿದೆ. ಮಳೆ ಕೂಡ ಚಲೋ ಆಗ್ಲಕತ್ತದಲ್ಲೇ, ಮಳೆನೂ ಚಲೋ ಬರಕತ್ತದ.
ಹ್ಮ್
ಬೆಳಗ್ಗೆ ಮೂರು ಗಂಟೆಗೆಲ್ಲ ಎದ್ದಾನ ಇವತ್ತು ದೇವರಾಜ. ಇವಾಗ ಮತ್ತೆ ನಮ್ಮ ಜೊತೆಗೆ ಹೊಲಕ್ಕೆ ಬಂದನ್ರಿ. ಇವತ್ತೇನು ಕಾಮಿಡಿ ವಿಡಿಯೋ ಅದು ಮಾಡಬೇಕು ಒಂದು ಪ್ಲಾನ್ ಇದೆ, ಆದರೆ ನಮಗೆ ಟೈಮೇ ಸಿಗ್ತಾ ಇಲ್ಲ ಯಾಕೋ. ಇವತ್ತು ಯಾದಗಿರಿಗೆ ಹೋಗೋ ಕೆಲಸ ಬೇರೆ ಇದೆ.
ನಾವೆಲ್ಲ ಬೈಕ್ ಮೇಲೆ ಹೋದ್ರೆ ಎಲ್ಲೋಡಿ ಮುಂದೆ ನಾಯಿಗಳು ನಡ್ಕಂತ ವಾಕಿಂಗ್ ಮಾಡ್ಕೊಂತ ಹೊಂಟವ್ರಿ.
ಹಾಂ ಫ್ರೆಂಡ್ಸ್ ನೋಡಿ, ನಾಯಿಗಳು ವಾಕಿಂಗ್ ಮಾಡ್ತದೆ ಹೊಲದ ಕಡೆ. ನಮ್ಮ ಹೊಲಗಳೆಲ್ಲ ರೋಡಿಗಿದಾವೆ, ಏನು ತೊಂದರೆ ಇಲ್ಲ ನಮ್ಗೆ. ಮುಳ್ಳು ತೆಗಿ.
ನಾವ್ ಹೊಲಕ್ ಬಂದ್ಮೇಲೆ ಹೆಂಗ್
ಆ ಕಡೆಯಿಂದ ಬಂದಿದ್ದಿ, ಹೆಂಗೆ ಬಂದು ಮಾಯಾಗಿ ಬಂದೆ ನೀ?
ಹ್ಮ್
ಹ್ಞೂ ಏಟ್ ಹಚ್ಚ ನೋಡುದು ಏನಾಗಿಲ್ಲ.
ಬೇರೆ
ಹಾಂ
ಅವು ಒಂದೊಂದು ಬುಡದ್ ಬಂದು
ಹ್ಞೂ ಏನು ಹುಳ ಏನು ಕಡಿ ಕಡ್ಲಿಕತ್ತಾವ ಕಲಾಸ್ಗ ನೋಡ್ಗ.
ಮತ್ತೆ ಚೆಂಡೆ ರೋಗ ಬಂತಲ್ಲಪ್ಪ,
ಸಣ್ಣ ರೋಗ ಬಂದ ಫಿನಿಶಿಂಗ್ ಮಾಡಕತ್ತಾವ ಒಂದು ಕೈಲಿಂದ ಹತ್ತಿಬಿಟ್ಟು.
ಕಾಯಿ
ಹ್ಞೂ
ಇದ್ ನೋಡಿ ಇಲ್ಲಿ ಮ್ಯಾಲ ಚೆಲ್ಲಿದ್ ನಾರ ಹಿಂಗ ಬಂದಿದೆ. ನಾನು ಇವಾಗ ಆ ಬೆಂಡಿ ಗಿಡದ ತೋಟದ ಬಲೆ ಕುಂತೀವಿ. ಅಪ್ಪ ಅಲ್ಲಿದಾನಲ್ಲ, ಅಪ್ಪ ಗಾಡಿ ತೊಗೊಂಡು ಅಲ್ಲಿಗೆ ಬರ್ತಾನೆ. ನಾನು ಹಿಂಗೆ ನಾ ಹಿಂಗೆ ಶಾರ್ಟ್ ಕಟ್ ದಾರ್ಯಾಗ ಹೊಂಟಿ ನೋಡ್ರಿ. ಬೆಂಡಿ ಗಿಡದ ತೋಟದ ತೆಳಗ ನೋಡ್ರಿ ಒಂದು ಬಾವಿ ಇದೆ. ಅಲ್ಲಿ ನೋಡಿ ಕಪ್ಪೆಗೆ ಹೆಂಗೆ ಕುಂತಿದೆ. ನೀರ್ನಾಗ ಎಲ್ಲಿ ಕೂಡ್ಲಕ್ ಜಾಗ ಇಲ್ರಿ, ಅದಕ್ಕಂದ ಎಲ್ಲಿ ಕುಂತವ್ರಿ ನೋಡ್ರಿ. ಬೆಂಡೆಕಾಯಿ ಗಿಡ ಎಲ್ಲ ಜಾಳ ಬಂದಿದೆ. ಇದು ನೋಡ್ರಿ ನಮ್ಮ ಮಾಮನ ಹೊಲ.
ಏನೇ ಹೊಲಕ್ಕೆ ಬಂದಿದ್ದೀವ್ರಿ ನಾವು.
ಇಲ್ಲೆರಡು ಕುಂಬಳಕಾಯಿ ಆಗ್ಯದ್ರಿ.
ಈಗ ನೋಡ್ರಿ, ಕುಂಬಳಕಾಯಿ ಇಲ್ಲೊಂದಾಗಿದೆ, ಇಲ್ಲೊಂದಾಗಿದೆ.
ಇಲ್ಲಿ ಅಡ್ಡ ಆಗ್ಯದ
ಇನ್ನೂ ಸ್ವಲ್ಪ ಸಣ್ಣ ಇದಾವ, ನಾಳೆಗೆ ದೊಡ್ಡವಾಗಿಬಿಡ್ತಾವ್ರಿ.
ಇಲ್ಲಿ.
ಇಲ್ಲೊಂದ್ ಎರಡು ಆಗ್ಯಾವ ನೋಡ್ರಿ. ಒಂದ್ ಎರಡು ಬೀಜ ಅಷ್ಟೇ ಊರಿದೀವಿ. ಇವಾಗ ಏನದ ನಮ್ಮ ಮನೆಗೆ ಏನದ ಎರಡು ದಿವ್ಸಕ್ಕೊಂದ್ ಸರ್ತಿ ಎಷ್ಟನತ್ತಿನ ಸಾಕಾಗಂಗ ಆಗಿಬಿಟ್ಟವ. ಇವಾಗ ಮನೆ ಕಡೆಗೆ ಹೋಗ್ತೀವ್ರಿ. ಯಾ ಸೈಕಲ್ ತೆಗೆದ ಆ ಕಡೆ ಹಾಕ, ಆ ಕಡೆ ನೀರಾಗ ಹಾಕ್ಬಾರ್ದು, ಅದು ಜಂಗ ಬಂದು ಬಿಡ್ತದ ಪೂರ್ತಿ. ಅಲ್ಲ ಆಟ ಬಂತಪ್ಪ ಅಂತಂದ್ರ ಅದು ಮನೆಗೆ ತಗೊಂಡ್ ಹೋಗ್ಬೇಕು ನಾವು.
ಹ್ಮ್.
ಹಂಗೆ ಇದೊಂದು ರೋಟೋವೇಟ್ರ್ ಮಿಷಿನ್ ಏನಿದ್ರೆ ಇದನ್ನು ಮನೆಗೆ ತಗೊಂಡು ಹೋಗ್ಬೇಕು. ಸ್ನೇಹಿತರೆ, ನಮ್ಮವ್ವ ಏನದ
ಅಕ್ಕಿ
ಅಕ್ಕಿ ಏನವದ್ರ
ಅಕ್ಕಿಯಾಗ ಒಂದು ಎಲ್ಲೇನೊಂದು ಕವಳೆ ಅಂತ ಐಲಕೈತಿ.
ಕವಳೆಗಳ ಅಂತ ಯಾಕತ್ತಾರಂತ ನೋಡ್ರಿ.
ದೇವರಾಜ ಏನದ ಈಗ ಮನ್ಕೊಂಡಿದ್ದಾನ. ಹೊಲಕ್ಕೆ ಹೋಗಿ ಬಂದು ಯಾದಗಿರಿ ಮಾರ್ಕೆಟ್ಗೆ ಹೋಗಿ ಬಂದು ಮತ್ತೆ ನಿದ್ದೆ ಮಾಡ್ತಾನ. ಸಾಲಿಗೆ ಯಾವಾಗ ಹೋಗ್ತಾನಂತ ಗೊತ್ತಿಲ್ಲ. ಇವಾಗ ಟೈಮ್ ಏನಾದ ಎಷ್ಟಾಯ್ತು? ಏಳು ಗಂಟೆ ಆಗಿದೆ ಈಗ. ಆ ಕೋಳಿಗಳಿಗೆ ನೋಡ್ರಿ ಅಕ್ಕಿ ನುಚ್ಚು ಹಾಕಿದ್ದಾರೆ. ಏನದ ನಮ್ಮ ಅಪ್ಪ ಮನ್ಕೊಂಡಿದ್ದಾರೆ. ಇವಾಗ ತಲೆ ಬಾಸ್ಕೊಂಡು ಇವಾಗ ಸಾಲಿಗೆ ರೆಡಿ ಆಗ್ತಾ ಇದಾರೆ ಪ್ರಿಯಾ. ಹ್ಮ್ ಕುಂಡಿಗ್ಲೇ ಏಟ್ ಹತ್ತದಲ್ಲೇ. ಆಹಾ, ಬದನೆಕಾಯಿ ಪಲ್ಯ ಮಾಡಿದಾರೆ ಇವತ್ತು. ಸ್ನೇಹಿತರೆ, ರಾತ್ರಿ ಯಾದಗಿರಿಗೆ ಹೋದದಕ್ಕೇನದ ಇಷ್ಟೊತ್ತೇನದ ಮನ್ಕೊಂಡಿದ್ದೆ. ಇವಾಗ ಎದ್ದು ಸ್ವಲ್ಪ ಫ್ರೆಶ್ ಆಗಿದ್ದೀನಿ. ಇಲ್ಲ ನೋಡ್ರಿ, ಇವಾಗ ಟೈಮ್ ಒಂದ್ ಗಂಟೆ ಆಗ್ತದೆ. ಈಗ ಯಾದಗಿರಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಯಾದಗಿರಿಗೆ ಹೋಗ್ಬೇಕು. ಇನ್ನೇನು ಹಿಂಗಿರ್ತದ ರಾತ್ರಿಗೆ ನಿದ್ದೆ ಕಡಿಮೆ ಆಯ್ತು ಅಂದ್ರೆ ಮನುಷ್ಯ ಗೊಜ್ಜಾದಂಗೆ ಆಗ್ತದ. ಅದ್ರ ಸಲಕ ಒಂದ್ ಎರಡು ಎರಡು ತಾಸು ಮನ್ಕೊಂಡಿದ್ದೆ. ಹತ್ತು ಗಂಟೆಯಿಂದ ಇವಾಗ ಹನ್ನೆರಡುವರೆಗೆ ಎದ್ದು ಅರ್ಧ ಗಂಟೆ ಆಯ್ತು. ಇವಾಗ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿದ್ದೀನಿ. ಎರಡೂವರೆ ತಾಸು ನಿದ್ದೆ ಮಾಡಿದ್ದೀನಿ. ಇವಾಗ ಪರವಾಗಿಲ್ಲ, ಇವಾಗ ಸ್ವಲ್ಪ ಆರಾಮಾಗಿದೆ. ಇವಾಗ ಯಾದಗಿರಿಯಲ್ಲಿ ಏನಿದೆ ಸ್ವಲ್ಪ ವಿಧಾನಸೌಧದಲ್ಲಿ ಸ್ವಲ್ಪ ಕೆಲಸ ಇದೆ. ಅಲ್ಲಿ ಮೂರು ಗಂಟೆ ಕೆಲಸ ಇದೆ, ಅಲ್ಲಿ ಹೋಗ್ಬೇಕಾ. ಮಳೆ ಮಾಡ ಜಾಸ್ತಿ ಆಗಿದೆ, ಬೇಗ ಬೇಗ ಹೋಗ್ಬೇಕು. ನಮ್ಮೂರಿಂದ ಯಾದಗಿರಿ ಹತ್ತು ಕಿಲೋಮೀಟರ್. ಒಂದು ಹದಿನೈದು ನಿಮಿಷ ಮಳೆ ನಿಂತ್ರೆ ಹೋಗ್ಬಿಡ್ತೀನಿ. ಇಷ್ಟೊತ್ತೇನಿದೆ ಸಣ್ಣಾಗಿ ಮಳೆ ಬಂದಿದೆ ನೋಡ್ರಿ. ಮಾಡ ಹೆಂಗಾಗಿದೆ, ಆ ಕಡೆ ಎಲ್ಲ ಮಾಡ ಆಗಿದೆ. ಸ್ನೇಹಿತರೆ, ಇವಾಗ ಯಾದಗಿರಿಯಲ್ಲಿ ಇದೀವಿ. ಇವಾಗ ಟೈಮ್ ಆರು ಗಂಟೆ ಆಗ್ತದೆ. ಮಳೆ ಬರ್ತದೆ ನೋಡ್ರಿ. ಈ ಕಡೆ ಏನಿದೆ ಮಳೆ ಬರ್ತಾ ಇದೆ. ಸ್ವಲ್ಪ ನಿಂತ್ಕೊಂಡಿದೀವಿ ಇಲ್ಲಿ ಪೆಟ್ರೋಲ್ ಬಂಕ್ ಅಲ್ಲಿ ನಿಂತ್ಕೊಂಡಿದೀವಿ. ಹೋಗ್ಬೇಕಂತಂದ್ರೆ ಮಳೆ ಮಳೆ ಬರ್ತಾ ಇದೆ. ಆ ಪೂರ್ತಿ ಮಾಡ ಜಾಸ್ತಿ ಆಗ್ಬಿಟ್ಟದ. ಏನು ಏನು ಇವಾಗ ಏನು ಮೈ ತೋರ್ಸ್ಕೊಂಡೆ ಹೋಗೋದ್ ಬರುತ್ತೆ ಏನ್ ಕತೆ ಗೊತ್ತಿಲ್ಲ. ಸ್ನೇಹಿತರೆ, ಮಳೆ ನೋಡಿ ಹಂಗಿದೆ, ಮಾಡ ಅಂತೂ ಫುಲ್ ಆಗ್ಬಿಟ್ಟಿದೆ. ಇದು ಯಾವಾಗ ಕಡಿಮೆ ಆಗುತ್ತೋ ಯಾವಾಗ ಮನೆಗೆ ಹೋಗ್ತೋ ಒಂದು ಗೊತ್ತಿಲ್ಲ. ಇವಾಗ ಆರು ಗಂಟೆ ಆಗ್ತಾ ಇದೆ, ಸಾಯಂಕಾಲ ಆಗುತ್ತೆ ನಾವು ಮನೆಗೆ ಹೋಗೋಷ್ಟಿಗೆ ಗೊತ್ತಾದ ನನ್ಗೆ. ಇದೇನು ಇವಾಗ ಹತ್ತು ನಿಮಿಷದಲ್ಲಿ ಏನು ಮಳೆ ಬಿಡೋದಿಲ್ಲ ಇದು, ಇನ್ನೊಂದು ಅರ್ಧ ಗಂಟೆ ಹಿಂಗೆ ಮಳೆ ಬರ್ತಾ ಇರ್ತಾ ಅನಿಸ್ತಾ ನನ್ಗೆ. ಮಳೆ ಕಡಿಮೆ ಆಗಿದೆ, ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ ಮೋಡ ಈ ಕಡೆ ಹಿಂಗೆ. ಏನದ ಹೋಗ್ಬೇಕು, ಸ್ವಲ್ಪ ತಣ್ಣಗಾಗಿದೆ, ಚಳಿ ಚಳಿ ಅದ, ಹೋಗಕ್ ಕಷ್ಟ ಆಗುತ್ತ.
ಇವಾಗ ಮಳೆಗೆ ಬಂದಿವ್ರಿ. ಏನ್ ಮಳೆ ಏನದ ಬಿಡ್ಲೇ ಇಲ್ಲ. ಮಳೆ ಇವತ್ತೇನದ ನಮ್ಮ ಊರಾಗ ಜಾಸ್ತಿ ಬಿದ್ದದ. ಏನದ ಗಾಡಿ ತಗೊಂಡ್ ಬಂದ್ವಿ, ಮೈಯೆಲ್ಲ ತೊಯ್ತು ನೋಡ್ರಿ ಈಗ. ಯಾಕಂದ್ರೆ ಇಲ್ಲೇ ಅಲ್ಲೇಗಿನ ಕುಂತಿದ್ವಪ್ಪ ಅಂದ್ರೆ ಇನ್ನೂ ಏನದ ಈ ಕಡೆ ಬರ್ತದಲ್ಲ, ಮತ್ತಿನ್ನು ಜಾಸ್ತಿ ಆಗಕತ್ತದ. ರಾತ್ರಿ ಬೆಳಗನ್ ಬೀಳಂಗ್ ಕಾಣಿಸಕತ್ತದ ನೋಡ್ರಿ. ನಮ್ಮ ಮನೆ ಮುಂದೆ ಹಳ್ಳ ಇದೆ, ಅಲ್ಲಿನೂ ನೀರ್ ಬಂದವ ನೋಡ್ರಿ, ಹಳ್ಳಕ್ಕೂ ನೀರ್ ಬಂದವ. ಇವಾಗ ಸ್ವಲ್ಪ ಬಟ್ಟೆ ಅದು ಚೇಂಜ್ ಮಾಡಿ ಸ್ವಲ್ಪ ಸ್ವಲ್ಪ ಚಾಗಿ ಕುಡಿಬೇಕು ಸ್ವಲ್ಪ.